ನಮಸ್ತೆ, ನನ್ನ ಹೆಸರು ಚಂದ್ರಕಾಂತ್ ಅಂತ, ಶಿವಮೊಗ್ಗದಿಂದ ಬಂದಿರೋ, ಫ್ರಮ್ ಬೇಸಿಕ್ಲಿ ಶಿವಮೊಗ್ಗ. ಕಿಚ್ಚಾಗೆ ಬರ್ಡೇ ವಿಶ್ ಮಾಡಬೇಕಂತ ಈ ಥರ ಇಂಡಿವಿಜುವಲ್ ಆಗಿ ಬಂದಿದ್ವಿ. ಬಟ್ ಇಂಡಿವಿಜುವಲ್ ಮೀಟ್ ಆಗಬೇಕು ಸಪ್ರೇಟಾಗಿ ಅಂತ ಅಂದ್ಕೊಂಡ್ವಿ, ಅದು ಬಟ್ ಆಗಲಿಲ್ಲ. ಕಿಚ್ಚ ಒಂದು ಡೈಲಾಗ್ ಬೀಳ್ಬೇಕಂತ ಕಿಚ್ಚ ಒಂದು ಪ್ಲೇಸ್ ಕೊಟ್ಟರೆ ಇಲ್ಲಿ ಹಿಡ್ಕೊಂಡು ಪ್ರೀತಿ ಮಾಡ್ತೀವಿ ಅಂತ ಹೇಳ್ಬಲ್ಲೆ. Thank you once again, happy birthday.
ಮಧ್ಯ ಕರ್ನಾಟಕದ ಹೆಬ್ಬಾಗಿಲು ದಾವಣಗೆರೆಯಿಂದ ಬಂದಿದ್ದೀವಿ. kiccha sudeep ಅವರ 52ನೇ ಹುಟ್ಟುಹಬ್ಬದ ಶುಭ ಕೋರಲು ಬಾಸ್ಗಳು ಭಾಳ ಸರಳ ರೀತಿಯಲ್ಲಿ ಬಂದು ಅಭಿಮಾನಿಗಳೇ ಕಣ್ಣು ಮನ ಸಾಲುವಂತೆ ಅಭಿಮಾನಿಗಳಲ್ಲಿ ಮನ ತುಂಬಿದ್ದಾರೆ. ಹಾಗಾಗಿ ಇವತ್ತು ಮ್ಯಾಕ್ಸ್ನ ಒಂದು ಸಾಂಗು ಸಹ ರಿಲೀಸ್ ಮಾಡಿದ್ದಾರೆ. ಅನೂಪ್ ಭಂಡಾರಿ ಅವರು ಆ ಲಿರಿಕ್ಸನ್ನು ಬಹಳ ಸುಂದರವಾಗಿ ಬರೆದಿದ್ದಾರೆ. ಆಮೇಲೆ ಸಾಂಗು ಸಹ ಬಹಳ ಅದ್ಭುತವಾಗಿದೆ. ದಾವಣಗೆರೆಯಿಂದ ಬಂದಿದ್ದೆ ನಾವು. KXXS Davanagere. Davanagere. ಜೈ ಜೈ.
kiccha sudeep ಅಣ್ಣನಿಗೆ 51ನೇ ಹುಟ್ಟುಹಬ್ಬದ ಶುಭಾಶಯಗಳು ಹೇಳಕ್ಕೆ ಇಷ್ಟಪಡ್ತೀವಿ ನಾವೆಲ್ಲ. ಅಣ್ಣ ಯಾವತ್ತಿದ್ರು ನಮಗೆಲ್ಲ ಒಂಥರ ದೇವ್ರಿದ್ದಂಗೆ. ಅಣ್ಣನ ಬಗ್ಗೆ ಭಾಳ ತುಂಬ ಅಭಿಮಾನ ಐತಿ. ಅವ್ರಂದ್ರೆ ನಮಗೆ ಪ್ರಾಣ ಒಂಥರ. ಅದಕ್ಕೋಸ್ಕರ ಬೆಳಗ್ಗೆನೆ ಅಣ್ಣನ ಮ್ಯಾಕ್ಸಿ ಫಿಲಮ್ಗೋಸ್ಕರ ಭಾಳ ವೆಯ್ಟ್ ಮಾಡ್ತಿದ್ದೀವಿ. ಆದಷ್ಟು ಬೇಗ ಮ್ಯಾಕ್ಸಿ ಫಿಲಮ್ ಬರಲಿ ಅಂತೇಳಿ ಎಲ್ಲರೂ ಕೇಳ್ಕೊಂತಿದ್ದೀವಿ. ಅದ್ರ ಬಗ್ಗೆ ಏನೇ ಅಪ್ಡೇಟ್ ಬಂದರೂ ಫುಲ್ಲು ಭಾಳ ಕ್ರೇಜಿಂದ ಮಾಡ್ತಿದ್ದೀವಿ ದಾವಣಗೆರೆಯಲ್ಲೆಲ್ಲ. ಆಮೇಲೆ ಮೊನ್ನೆ ಹೆಬ್ಬುಲಿ ಫಿಲಮ್ ರೀ ರಿಲೀಸ್ ಆದಾಗ ಅಷ್ಟೇ ಭಾಳ ಇದರಿಂದ ಗ್ರ್ಯಾಂಡಾಗಿ ರೀ ರಿಲೀಸ್ ಆದಾಗ ಎಲ್ಲ ಸೆಲೆಬ್ರೇಷನ್ ಮಾಡಿದ್ದೀವಿ. ಮತ್ತು ಭಾಳ ಮ್ಯಾಕ್ಸಿಗೆ ಮಾತ್ರ ಭಾಳ ವೇಟಿಂಗ್ ಮಾಡ್ತಿದ್ದೀವಿ. ಆದಷ್ಟು ಬೇಗ ಮ್ಯಾಕ್ಸಿ ಫಿಲಮ್ ಬರಲಿ ಅಂತೇಳಿ ಕೇಳ್ಕೊಂತಿದ್ದೀವಿ.